ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಡೆದ ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘವು ಕಳೆದ 22 ವರ್ಷಗಳಿಂದ ಈ ಭಾಗದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸುತ್ತಿದೆ. ಪ್ರತಿ ವರ್ಷ ಕೂಡ ಸಹಕಾರಿಯ ವಾರ್ಷಿಕ ಮಹಾಸಭಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸೇರಿದಂತೆ ಅನೇಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ತನ್ನನ್ನು ತೊಡಗಿಸಿಕೊಂಡಿದೆ ಎಂದು ತಿಳಿಸಿದರು.
ಮುಂದೆನೂ ಕೂಡ ಗಳಿಸುತ್ತಿದೆ. ಹೀಗಾಗಿ ಅಂಥ ಬ್ಯಾಂಕ್ 100 ವರ್ಷಗಳ ವಸಂತಗಳು ತುಂಬಲಿ, ಇದು 22ನೇ ವಸಂತ. ಒಟ್ಟಾರೆಯಾಗಿ ಈ ಬ್ಯಾಂಕು ಸಾಕಷ್ಟು ತರವಾದಂತಹ ಕೆಲಸವನ್ನ ಈ ಭಾಗದಲ್ಲಿ ಮಾಡ್ತಾ ಇದೆ. ಅದು ನಾವು ಯಾವಾಗಲೂ ಕೂಡ ಶ್ಲಾಘಿಸುವಂತಹ ವಿಚಾರ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ವೇಗವಾಗಿ ಹೋಗೋದ್ರಿಂದ ಇಷ್ಟು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಚೀಕಲಪರ್ವಿ ರುದ್ರಮುನೇಶ್ವರ ಮಠದ ಸದಾಶಿವ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಮಟ್ಟಿಗೆ ಎಲ್ಲರಿಗೂ ಕೂಡ ಭಾವನೆ ತಂದಂತಹ ಕಾರ್ಯಕ್ರಮ ಇದು ಬಸವಶ್ರೀ ಬ್ಯಾಂಕಿನ ಕಾರ್ಯಕ್ರಮ ಆಗಿದೆ. ಬಸವನೆಂದರೆ ಯಾರು ಬಿಜ್ಜಳನ ಕರಣಿಕನೇ ಅಂತ ಕೇಳ್ತಾರೆ. ಬಸವನೆಂದರೆ ಯಾರು ಬಿಜ್ಜಳನ ಕರಣಿಕನೇ ಅಲ್ಲ, ಬಿದ್ದವರ ನೆತ್ತಲು ಬಂದ ಶಿವಯೋಗಿ, ಬಿದ್ದವರನ್ನ ಎತ್ತಲು ದುಡಿದ ಶಿವಯೋಗಿ ಅಂತ ಒಂದು ಮಾತು ಹೇಳುತ್ತೆ. ಹಂಗ 22 ವರ್ಷದಿಂದ ಬಸವಶ್ರೀ ಬ್ಯಾಂಕ್ ನಮಗೇನು ಕಲಿಸ್ಕೊಟ್ಟದ? ಕಳೆದ 22 ವರ್ಷಗಳಿಂದ ಬಸವಶ್ರೀ ಬ್ಯಾಂಕ್ ನಮ್ಗೆ ಏನು ಕಲಿಸಿಕೊಟ್ಟದ ಅಂತಂದ್ರೆ ಸಹಾಯ ಮಾಡುವುದನ್ನು ಕಲಿಸಿಕೊಟ್ಟೈತಿ, ಸಹಕಾರ ನೀಡುವುದನ್ನು ಕಲಿಸಿಕೊಟ್ಟೈತಿ, ಪ್ರೋತ್ಸಾಹ ನೀಡುವುದನ್ನು ಕಲಿಸಿಕೊಟ್ಟೈತಿ. ಇವತ್ತೆಲ್ಲ ಮಕ್ಕಳಿಗೂ ಕೂಡ ಪ್ರೋತ್ಸಾಹವನ್ನು ನೀಡಬೇಕು. ಇವತ್ತು ಒಳ್ಳೆಯ ಉತ್ತಮ ಅಂಕಗಳನ್ನು ಪಡೆದವರಿಗೆ ಲೆಕ್ಕ ಇಟ್ಟಾರಂತಲೇ 22 ವರ್ಷ ಯಶಸ್ವಿಯಾಗೈತಿ ಅನ್ನೋದು ಈ ಮೂಲಕ ಬಹಳ ಅಭಿಮಾನ ಮತ್ತು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಒಂದು ಮಾತೈತಿ, ಏನಪ್ಪಾ ಅಂತಂದ್ರೆ ಸನ್ಯಾಸಿ ಲೆಕ್ಕ ಇಟ್ಟರೆ ಕೆಡ್ತಾನಂತ, ಸಂಸಾರಿ ಲೆಕ್ಕ ಬಿಟ್ಟರೆ ಕೆಡ್ತಾನಂತ. ಯಾಕಂತಂದ್ರೆ ಇವತ್ತು ಮಧ್ಯಮ ವರ್ಗದ ಜನ ಬಹಳ. ಇವತ್ತು ನೀವು ಬರುವಂತಹ ದುಡಿಮೆಯಲ್ಲಿ ನಾವು ಎಷ್ಟು ನಮ್ಮ ಮನೆ ಬಾಡಿಗೆ ಕಟ್ತೇವಿ ಅಥವಾ ಎಷ್ಟು ಮನೆ ದಿನನಿತ್ಯ ಬಳಕೆಗೆ ಬಳಸ್ತೇವಿ, ಎಷ್ಟನ್ನು ಯಾವಕ್ಕೆ ವ್ಯಯಿಸ್ತೇವಿ ಅನ್ನೋದನ್ನ ಸುಮ್ಮನೆ ಇವತ್ತು ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಇರುವಂತಹ ಒಂದು ಬಸವಶ್ರೀ ಬ್ಯಾಂಕ್ ಇಷ್ಟೆಲ್ಲ ಲೆಕ್ಕಪತ್ರಗಳನ್ನ ಇಟ್ಟು ನಿಮ್ಗೆ ಏನು ಕಲ್ಸಾಕತೈತಿ ಅಂತಂದ್ರೆ ಎಲ್ಲಕ್ಕೂ ಲೆಕ್ಕಪತ್ರಗಳು, ಎಲ್ಲಕ್ಕೂ ಲೆಕ್ಕಗಳನ್ನು ಇಡುವುದು ಬಹಳ ಅಗತ್ಯ, ಅಂದ್ರೆ ನೀವು ಬೆಳೆಯಕ್ಕೆ ಸಾಧ್ಯ ಅನ್ನೋದನ್ನ ಬಸವಶ್ರೀ ಬ್ಯಾಂಕ್ ನಿಮ್ಗೆಲ್ಲ ತೋರಿಸ್ಕೊಡತೈತಿ. ಸುಮ್ಮನೆ ಕೇಳ್ತೇನೆ, ಇವತ್ತು ಲೆಕ್ಕ ಇಡಲ್ದವ್ರು ಯಾರು ಬಂದು ಕುಂತೀರೇನಿಲ್ಲ? ಇವತ್ತು ನೋಡಿದ್ವಿ, ಎಷ್ಟು 5 ಕೋಟಿ ನಿವ್ವಳ ಆದಾಯ, 250 ಕೋಟಿ ಎಲ್ಲ ಹೇಳಿದರು. ನಿಜವಾದ ಶ್ರೀ ಬಸವಶ್ರೀ ಬ್ಯಾಂಕಿನ ಸಂಪತ್ತು, ಆದಾಯ, ಇದ್ರ ಠೇವಣಿ ದೊಡ್ಡ ಮೊತ್ತ ಯಾರಪ್ಪ ಅಂತಂದ್ರೆ ಬಂದ ಕುಂತಹ ನೀವೆಲ್ಲ ಸಹಕಾರ ಬಂಧುಗಳು ಅನ್ನೋದು ತಮಗೆಲ್ಲ ನೆನಪಿರಲಿ. ಮತ್ತು ಬಂದು ಕುಂತಹ ಸಹಕಾರ ಬಂಧುಗಳಿಗೆ ನಿಮಗ ಅತ್ಯಂತ ಕಷ್ಟ ಕಾಲದಲ್ಲಿ ಆಗುವಂತಹ ಒಂದು ಸಂಸ್ಥೆ ಯಾವುದು ಅಂತಂದ್ರೆ ಶ್ರೀ ಬಸವಶ್ರೀ ಬ್ಯಾಂಕ್ ಅನ್ನೋದು ನಿಮಗೂ ಕೂಡ ನೆನಪಿರಲಿ ಅನ್ನೋ ಮಾತನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇವತ್ತು ಅನೇಕ ವಿಚಾರಗಳನ್ನ, ಅನೇಕ ಸಂಗತಿಗಳನ್ನ.
ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಶಂಕರಗೌಡ ಪಾಟೀಲ್ ಮಾತನಾಡಿದರು. ಮಾನ್ವಿ ಪಟ್ಟಣದಲ್ಲಿ 2003ರಲ್ಲಿ ಪ್ರಾರಂಭವಾದ ಸಹಕಾರಿಯು ಇಂದು 15,986 ಸದಸ್ಯರನ್ನು ಹೊಂದಿ ರಾಯಚೂರು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ತನ್ನ ಶಾಖೆಗಳನ್ನು ಪ್ರಾರಂಭಿಸಿ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುತ್ತಿದೆ. ಸಹಕಾರಿಯ ಷೇರು ಬಂಡವಾಳ 3.80 ಕೋಟಿ, ನಿಧಿಗಳು 36.11 ಕೋಟಿ, ಠೇವಣಿ 257.75 ಕೋಟಿ. ಸಹಕಾರಿಯ ಸದಸ್ಯರಿಗೆ ಸಾಲ ಮತ್ತು ಮುಂಗಡವಾಗಿ 264 ಕೋಟಿ ನೀಡಲಾಗಿದ್ದು, ಈ ಸಾಲಿನಲ್ಲಿ 5.86 ಕೋಟಿ ಲಾಭವನ್ನು ಸಹಕಾರಿ ಪಡೆದಿದೆ. ಸಹಕಾರಿಯ ವತಿಯಿಂದ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಹಾಗೂ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅರವಟ್ಟಿಗೆ ವ್ಯವಸ್ಥೆ, ಪ್ರತಿಭಾ ಪುರಸ್ಕಾರ ಸೇರಿದಂತೆ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮಕ್ಕಳ ಓದೋಕ್ಕೋಸ್ಕರವಾಗಿ ತಮ್ಮ ಎಲ್ಲವನ್ನು ತ್ಯಾಗ ಮಾಡಿರ್ತಾರೆ. ದಯಮಾಡಿ ನೀವು ಮುಂದೊಂದಿನ ಎಂದೂ ಯಾವುದೇ ಕಾರಣಕ್ಕಾಗಿ ತಂದೆ ತಾಯಿನ ಮಾತ್ರ ನೀವು ವೃದ್ಧಾಶ್ರಮ ಸೇರಿಸಬಾರ್ದು ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಯಾವ ಇದು ಬರ್ಬೋದು ಅಂತೇಳಿ ನೀವು ನೆನಪಿಟ್ಕೊಳ್ಬೇಕು. ನಾನೊಂದು ಪುರಾಣ ಪ್ರವಚನ ಕೇಳ್ತಾ ಇದ್ದೆ. ಒಬ್ಬಕ್ಕೆ ಮಗಳಿದ್ಲು. ಆ ಮಗಳು ನಮ್ಮ ತಂದೆ ತಾಯಿಗೆ ಅಜ್ಜಿ ಅಜ್ಜಿಗೆ ಕಿರಿಕಿರಿ ಕೊಡೋದು, ಆ ಮಗಳು ನೋಡ್ತಾ ಇದ್ಲು. ನಾವು ಕೇವಲ ಮನೆಯಲ್ಲಿ 5ರಿಂದ 6 ಗಂಟೆ ಮಾತ್ರ ಮನೆಯಲ್ಲಿ ಇರ್ಬೋದು. ಉಳಿದ ಸಮಯ ಎಲ್ಲ ಕಚೇರಿಯಲ್ಲಿ ವ್ಯವಹಾರದಲ್ಲಿ ಕಳೀತಾ ಇದ್ವಿ. ಅವರಲ್ಲಿ ಮನೆಯಲ್ಲಿ ಜೊತೆ ತಾಯಂದ್ರು ಮಕ್ಕಳು. ಅದಕ್ಕೆ ನೀವೆಲ್ಲರೂ ಮನೆಯಲ್ಲಿರುವಂಥ ವೃದ್ಧರನ್ನು ಚೆನ್ನಾಗಿ ನೋಡ್ಕೊಳ್ಬೇಕಂತ ನಾವು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿವೃತ್ತರ ಇವತ್ತು ಸುಮಾರು ನಮ್ಮ ಎಲ್ಲ ಬ್ರಾಂಚ್ನಲ್ಲಿ 152 ಮಂದಿ ನಿವೃತ್ತರಿಗೆ ಸನ್ಮಾನ ಮಾಡಿದ್ವಿ ಈ ವರ್ಷ. ಅದೇ ರೀತಿಯಾಗಿ ಈ ವರ್ಷ ಕೂಡ 154 ಮಕ್ಕಳಿದ್ದಾವೆ ಪ್ರತಿಭಾ ಪುರಸ್ಕಾರದಲ್ಲಿ. ಅವರಿಗೆಲ್ಲರಿಗೆ ನಾನು ಹೇಳ್ತಾ ಇದ್ದೆ ನಿವೃತ್ತರಿಗೆ, ಏನು ಡಾಕ್ಟ್ರೇ ಪ್ರತಿ ವರ್ಷ ನಮ್ಮನ್ನ ಮಾನ್ವಿ ಕರಿತಿದ್ದು, ಈ ವರ್ಷ ಯಾಕೆ ಇಲ್ಲೇ ಮಾಡ್ತಾ ಇದ್ದಾರೆ? ಇಲ್ಲ ಸರ್, ಅಲ್ಲೆಲ್ಲ ಜನ ಭಾಳ ಇರ್ತಾರೆ ಸಾಮಾನ್ಯ ಸಭೆಯಲ್ಲಿ, ಅವಾಗ ನಿಮ್ಮ ಕೂಡ ಮಾತನಾಡೋಕ್ಕಾಗೋದಿಲ್ಲ, ನಿಮ್ಮ ಕೇಳೋಕ್ಕಾಗೋದಿಲ್ಲ. ಅವಾಗ ನಿಮ್ಗೆ ಅನಿಸ್ತದೆ, ಏನಪ್ಪ ನಾವೊಂದು ಶಾಲು ಒಂದು ಸನ್ಮಾನಕ್ಕಾಗಿ ದೇವದುರ್ಗ ಗಂಗಾವತಿಯಿಂದ ಇಲ್ಲಿ ಬರ್ಬೇಕಾಗ್ತದೆ ಅಂತ ನಿಮ್ಮ ಮನೋಭಾವನೆ ಬರಬಾರ್ದು ಅಂತೇಳಿ ನೀವು ಎಲ್ಲಿ ಇರ್ತೀರಿ ಅಲ್ಲೇ ಬಂದು ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಬರ್ತಾ ಇದ್ದೀನಿ ಅಂತೇಳಿ ಅವರು ಭಾಳ ಖುಷಿಯಿಂದ ಹೇಳಿದರು.
ಅವರಿಗೆ ಕೂಡ ನಾವು ಒಂದು ಕಿವಿ ಮಾತು ಹೇಳಿದ್ವಿ, ದಯಮಾಡಿ ನಿಮ್ಮಲ್ಲಿ ಬರುವಂಥ ನಿವೃತ್ತಿ ದುಡ್ಡನ್ನು ಯಾವುದು ಬ್ಯಾಂಕಿನಲ್ಲಿ ಇಡಬೇಕು ನೀವು ವಿಚಾರ ಮಾಡಿ ಇಡ್ರಿ. ನಿಮ್ಮ ಹತ್ರ ಇರಲಿ, ನೀವು ಜೀವಂತ ಇರುವವರೆಗೆ ಮಾತ್ರ ನಿಮ್ಮ ದುಡ್ಡು ನಿಮ್ಮ ಹತ್ರ ಇರಲಿ. ಆ ದುಡ್ಡು ಇರುವಗೋಸ್ಕರ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ.
ವಿಜಯಪುರದ ಚಾಣಕ್ಯ ಕರಿಯರ್ ಅಕಾಡೆಮಿ ಸಂಸ್ಥಾಪಕರಾದ ಎನ್ಎಂ ಬಿರಾದರ್ ಮಾತನಾಡಿ, ಮನೆ ಮನ ಹಾಗೂ ಮನೆ ಚೆನ್ನಾಗಿದ್ದರೆ ಮಾತ್ರ ಸಮಾಜದಲ್ಲಿ ಆದರ್ಶದ ಜೀವನ ಸಾಗಿಸಲು ಸಾಧ್ಯ. ಸಹಕಾರಿ ಮನೋಭಾವ ಹೊಂದಿದ ಆರ್ಥಿಕ ಜೀವನ ಸಮಾಜದಲ್ಲಿ ಸಂತೃಪ್ತ ಜೀವನ ನಡೆಸುವಲ್ಲಿ ಸಹಕಾರಿಗಳ ಪಾತ್ರ ಮಹತ್ವದ್ದಾಗಿರುತ್ತದೆ. ಕೈಮೀರಿ ಹೋದ ಹಾಗೂ ಪರಿಹಾರವಿಲ್ಲದ ಸಮಸ್ಯೆಗಳ ಬಗ್ಗೆ ಅರ್ಥಹೀನ ಚಿಂತೆ ಮಾಡುವ ಬದಲು ಸಕಾರಾತ್ಮಕ ಹಾಗೂ ಪರಿಹಾರ ಸಾಧ್ಯವಿರುವ ವಿಷಯಗಳ ಬಗ್ಗೆ ಮಾತ್ರ ಯೋಚಿಸುವ ಮನಸ್ಥಿತಿ ಬೆಳೆಸಿಕೊಳ್ಳಬೇಕು. ಹೆತ್ತವರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯದ ಕನಸು ಕಾಣುವುದು ತಮ್ಮ ಕರುಳು ಬಳ್ಳಿಗಳು ಸಮಾಜದಲ್ಲಿ ಉನ್ನತ ಸ್ಥಾಯಿಗೆ ಹೋಗಲು ಎಂದಷ್ಟೇ. ಇದನ್ನು ಮಕ್ಕಳು ಒತ್ತಡ ಎಂದು ಭಾವಿಸುವ ಬದಲು ಮುಕ್ತ ಮನಸ್ಸಿನಿಂದ ಹಿತವಚನವನ್ನು ಸ್ವೀಕರಿಸಿದ್ದಲ್ಲಿ ಬದುಕಿನಲ್ಲಿ ಯಶಸ್ಸು ಕಾಣುವುದಕ್ಕೆ ಸಾಧ್ಯ ಎಂದು ತಿಳಿಸಿದರು.
ಎಷ್ಟು ಮಂದಿ ಇದ್ರಾಗ ದಿನಪತ್ರಿಕೆ ತರಿಸ್ತೀರಿ ಮನೆ ಕೈ ಹತ್ರಿ? ಪ್ರಾಮಾಣಿಕವಾಗಿ, ಪ್ರಾಮಾಣಿಕವಾಗಿ, ಪ್ರಾಮಾಣಿಕವಾಗಿ ಕೈ ಹತ್ರಿ. ಭಾಳ ಕಡಿಮೆ, ಭಾಳ ಕಡಿಮೆ ನೋಡಿ. ನಿಮ್ಮ ಮಕ್ಕಳಿಗೆ ಓದ್ಲಕ್ಕ ಹ್ಯಾಬಿಟ್ ಬೆಳೀತದ, ನಿನಗೆ ಓದ್ಲಕ್ಕ ಆಗ್ತದ, ಹೊಸ ವಿಚಾರ ಬರ್ತದ. ನಾನು ಕಳೆದ 26 ವರ್ಷದಿಂದ ಪ್ರತಿನಿತ್ಯ 5 ಪತ್ರಿಕೆ ಓದ್ತೇನೆ. ಒಂದಲ್ಲ, 5 ಪತ್ರಿಕೆ ಓದಿ ನನ್ನ ದಿನಚರಿ ಪ್ರಾರಂಭ ಆಗ್ತದೆ. ನನ್ನ 5 ಬೇಡ, ನೀವು ಒಂದು ಪತ್ರಿಕೆ ಓದ್ರಿ, ತಿಂಗಳಿಗೆ ಒಂದರ ಹೊಸ ಪುಸ್ತಕ ಓದ್ರಿ, ತಿಂಗಳಿಗೆ ಒಂದರ ಹೊಸ ಪುಸ್ತಕ ಓದ್ರಿ. ಸಾಯಂಕಾಲ ಟಿವಿ ಬಂದ್ ಮಾಡ್ರಿ ಮನೆಯೊಳಗೆ ನೋಡಿ, ಆ ಮನಿ ಏನಾಗ್ತದ ನೋಡಿ. ಓದೋದು ಇತ್ತಂದ್ರ ಮನೆಯೊಳಗೆ ಜಗಳ ಇರೋದಿಲ್ಲ. ಓದು ಅಭ್ಯಾಸ ಇತ್ತಂದ್ರ ವಿಕಾಸ ಆಗ್ತದ, ನಿಮ್ಮಲ್ಲಿ ಹೊಸ ವಿಚಾರ ಬರ್ತದ. ನೀವು ಮುಂಜಾನೆ 6ರಿಂದ 10 ತನಕ ನೀವು ಧಾರಾವಾಹಿಗಳನ್ನು ಕ್ರಿಕೆಟ್ ನೋಡ್ಕೋತ ಕೂತಾಗ ಹೊಸ ವಿಚಾರ ಎಲ್ಲಿಂದ ಬರ್ಬೇಕ್ರಿ? ಆಗೋದಿಲ್ಲ. ಅದಕ್ಕೆ ನೀವು ನಾಳಿಂದ ನಿಮ್ಮ ಮನೆಯೊಳಗೆ ಏನಾದ್ರೂ ಒಂದು ಹೊಸತನ ಬರ್ಬೇಕಾದ್ರೆ ಪತ್ರಿಕೆ ಓದೋದು ರೂಢಿ ಮಾಡ್ಕೊಳ್ಳಿ. ಪತ್ರಿಕೆ ಓದೋದ್ರಿಂದ, ಕಾರ್ಯಾಗಾರ ಮಾಡೋದ್ರ ಮೂಲಕ ಹೊಸ ಹೊಸ ಕಾರ್ಯಾಗಾರ ಅಟೆಂಡ್ ಆಗ್ಬೋದು. ಕೃಷಿ ಮೇಳಗಳಿರ್ತಾವ, ವ್ಯಾಪಾರ ಮೇಳಗಳಿರ್ತಾವ. ಇವತ್ತು ನಾವು ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿಯವ್ರ ನೇತೃತ್ವದಲ್ಲಿ ಸೇಡಂದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಮಾಡಿದ್ರು. ಎಷ್ಟು ವೆರೈಟಿ ಕಲ್ಪನೆ ಕೊಟ್ಟರು ಅವರು, ಎಷ್ಟು ವೆರೈಟಿ ಯಾರು ಅಥವಾ ಬಂದವ್ರಿಗೆ ಗೊತ್ತದಲ್ಲಿ. ನೀವು ವೇದಿಕೆಯಲ್ಲಿ ಬೇಡ, ಹೊರಗಡೆ ಎಷ್ಟು ಕೃಷಿ ಮೇಳ, ಒಂದ್ಸಲ ಕೊಯಮತ್ತೂರಿಗೆ ಹೋಗ್ರಿ. ಹೀಗೆ ಮೇಳಗಳು ಹೋಗೋದ್ರಿಂದ ವ್ಯಾಪಾರ ಕಾರ್ಯಾಗಾರ ಅಟೆಂಡ್ ಆಗೋದ್ರ ಮೂಲಕ ಹೊಸ ಹೊಸ ಐಡಿಯಾ ಬರ್ತಾವ, ಹೊಸ ವ್ಯಾಪಾರ ಮಾಡ್ಬೋದು. ಸಮಸ್ಯೆಗಳೇನು ಈಗ ನಾವು ನಿಮ್ಗೆಲ್ಲರಿಗೂ ಗೊತ್ತಿದೆ, ಸ್ವಿಗ್ಗಿ ಬತ್ತು, ಜೊಮ್ಯಾಟೊ ಬತ್ತು. ಸ್ವಿಗ್ಗಿ ಜೊಮ್ಯಾಟೊ ಯಾಕೆ ಬತ್ತು? ಮೆಟ್ರೋ ಸಿಟಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಇತ್ತು. ಒಬ್ಬ ನೌಕರರು ಒಮ್ಮೆ ಬಂದಂದ್ರೆ ಹೋಟೆಲ್ಗೆ ಹೋಗ್ಲಕ್ ಆಗ್ಲಿಲ್ಲ, ಜೊಮ್ಯಾಟೊ ಪ್ರಾರಂಭ ಆಯ್ತು, ಸಮಸ್ಯೆ ಪರಿಹಾರ ಮಾಡ್ಬೇಕಾಯ್ತು.
ನಿಮಗ ರೆಡ್ ಬಸ್ ಬಂತು, ಫಣೀಂದ್ರ ಶರ್ಮಾ ಅಂತ ರೆಡ್ ಬಸ್ ಪ್ರಾರಂಭ ಮಾಡ್ದ ಆನ್ಲೈನ್. ಅವನು ಬಸ್ ಬುಕ್ ಮಾಡ್ಲಕ್ ಹೋಗ್ತಾನ ಆಂಧ್ರಕ್ಕೆ ಹೋಗುವಾಗ ಬೆಂಗಳೂರಿಂದ, ಅಲ್ಲಿ ತೊಂದರೆ ಆಗ್ತದ. ನನಗೆ ಇಷ್ಟು ತೊಂದರೆ ಆಗ್ತದಂದ್ರ ಇದಕ್ಕೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ ರೆಡಿ ಮಾಡ್ಬೇಕಂತ ರೆಡ್ ಬಸ್ ಕಲ್ಪನೆ ಮಾಡ್ದ. ಸಮಸ್ಯೆಗೆ ಪರಿಹಾರ ಸಿಕ್ತು ರೆಡ್ ಬಸ್. ವಿಜಯ ಶೇಖರ್ ಶರ್ಮಾ ಅಂತ ಹೇಳ್ತಾರೆ, ಪೇಟಿಎಂ ಅಂತ ಬಂತು. ಚಿಲ್ಲರ್ ಸಮಸ್ಯೆ ಪರಿಹಾರಕ್ಕಾಗಿ ಪೇಟಿಎಂ ವ್ಯಾಲೆಟ್ ಆರಂಭಿಸಿದ. ಸಮಸ್ಯೆಗಳ ಪರಿಹಾರಕ್ಕಾಗಿ ಹುಟ್ಟಿಕೊಂಡು ಇವೆಲ್ಲ ಒಂದು. ಅದಕ್ಕಾಗಿ ಫಸ್ಟ್ ಮಾಡಿದಾಗ ನಿಮ್ಗೆ ಗೆಲ್ಲುವ ಸಾಧ್ಯತೆ ಅದ. ಎಲ್ಲರೂ ಮಾಡಿದ ನಂತರ ಮಾಡಕ್ ಹೋಗ್ಬೇಡಿ. ಹಾಗಾದ್ರೆ ಇಷ್ಟೆಲ್ಲ ಓದೋದು, ಸಂದರ್ಶಕರು, ಉದ್ಯಮಿದಾರರ ಜೊತೆ ಚರ್ಚೆ ಮಾಡೋದು, ಸಾಧಕರ ಜೊತೆ ಹಂಚಿಕೊಳ್ಳೋದು, ಮಕ್ಕಳನ್ನ ಆ ಕಾರ್ಯಕ್ರಮ ಕರ್ಕೊಂಡು ಹೋಗೋದು ನಿಮ್ಮಲ್ಲಿ ಹೊಸ ಬರ್ತದೆ. ಒಂದು. ಎರಡನೇದು, ವೇಗವಾಗಿ ಮಾಡಿ. ಅಂದ್ರೆ ಅರ್ಥ ಸೋಮಾರಿಗಳಾಗಬೇಡಿ. ಮಕ್ಕಳಲ್ಲಿ ನಾನು ವಿನಂತಿ ಮಾಡ್ತೀನಿ, ಯಾರ್ಯಾರು ಯಾರ್ಯಾರು ಓದ್ತಿರಲ್ಲ, ನಿಮ್ಮ ಕಲಿಕೆಯಲ್ಲಿ ನೀವು ಹಿಂದುಳಿಲ್ಲ ಕಾರಣನೇ ಸೋಮಾರಿತನ. ನಿಮ್ಮ ಮನೆಯೊಳಗೆ ಬಡತನ ಆದಂದ್ರೆ ಅದು ಕಾರಣನೇ ಸೋಮಾರಿತನ. ಸರ್, ಅದನ್ನ ಸ್ಟ್ರಿಕ್ಟ್ ಯಾಕಂತಂತೀರಿ, ಅದನ್ನ ಡಿಸಿಪ್ಲಿನ್ ಅಂತ ಅನ್ಬೋದಲ್ಲ. ನೋಡಿ, ಸ್ಟ್ರಿಕ್ಟ್ ಮತ್ತು ಡಿಸಿಪ್ಲಿನ್. ನಿಮ್ಮ ತಂದೆ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸ್ತಾನ, ಅದನ್ನೇ ಸ್ಟ್ರಿಕ್ಟ್ ಅನ್ಬೇಡ, ಡಿಸಿಪ್ಲಿನ್ ಅಂತ ತಿಳ್ಕೊ, ನೀನು ಉದ್ಧಾರ ಆಗ್ತೀಯ. ನಮ್ಮಪ್ಪ ನಾನು ಎಷ್ಟೋ ಜನ ಹೇಳ್ತಿರ್ತಾರೆ, ನನ್ನ ತಂದೆ ತಾಯಿದೊಂದು ಆಸೆ ಇರ್ತದೆ, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ IAS officer ಆಗ್ಬೇಕು ಅಂತ ಕನಸು ಕಾಣ್ತೀವಿ. ಎಷ್ಟೋ ಪಾಲಕ್ ಮಕ್ಳು ಹೇಳ್ತಾರ, ಯಾಕೆ ತಂದೆ ತಾಯಿ ಕನಸು ನಮ್ಮ ಮೇಲೆ ಯಾಕೆ ಒತ್ತಡ ಹಾಕ್ತಾರ ಅಂತ ಅವ್ರು ಹೇಳ್ತಾರ. ಹಾಗಾದ್ರ ತಂದೆ ತಾಯಿ ಇಷ್ಟೆಲ್ಲ ದೊಡ್ಡ ಮಾಡಿ ಮಕ್ಕಳ ಬಗ್ಗೆ ಒಂದು ಕನಸು ಕಾಣ್ಬೇಕು ಅರ್ಹತೆ ಇಲ್ಲ ಅವ್ರಿಗೆ. ಅಪ್ಪ ಮಗ, ನಮ್ಮ ಅಪ್ಪ ಮಗ ಆ ಅರ್ಹತೆ ಅದ, ಕನಸು ಕಾಣ್ತಾನ. ನೀ ಮಾಡು ಬಿಡು ಅದು ಬೇರೆ, ಅದು ಕನಸು.
ಕಾರ್ಯಕ್ರಮದಲ್ಲಿ ಸಹಕಾರಿಯ ಸದಸ್ಯರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಯಚೂರು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾದ ವಿಶ್ವನಾಥ್ ಪಾಟೀಲ್, ಹಿರಿಯ ವಕೀಲ ಮಲ್ಲನಗೌಡ ನಕ್ಕುಂದಿ, ಬ್ಯಾಂಕ್ನ ಸಿಇಒ ವೀರೇಶ್ ಎನ್ ಹೊಸೂರು, ಶ್ರೀ ಬಸವಶ್ರೀ ನೌಕರರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಶರಣಪ್ಪ ಮಲ್ಲಾಪುರ, ಮಲ್ಲಿಕಾರ್ಜುನ್ ಕೊಂಕಲ್, ಶರಣಗೌಡ ಹಿರೇಗೌಡರ್, ಶರಣಪ್ಪ ಪಾಟೀಲ್, ಜಯರಾಜ್, ಸಿಡಿ ವಿಜಯಕುಮಾರ್, ಎಸ್ಎನ್ ಮಲ್ಲಿಕಾರ್ಜುನ್, ಕೇಮ್ಯ ನಾಯಕ್, ಕೇಶವ್, ಬಸಮ್ಮ ಕಮತರ, ಗಂಗಮ್ಮ ರಾಮದುರ್ಗ, ಹಿರಿಯ ಸಲಹೆಗಾರ ಎಸ್ ಶರಣಪ್ಪ, ಕಾನೂನು ಸಲಹೆಗಾರ ವೀರನ್ಗೌಡ ಪೋತ್ನಾಳ್, ಭೂಪನ್ಗೌಡ ಕರಡಕಲ್, ರವಿಕುಮಾರ್ ಅಳ್ಳುಂಡಿ, ವಿಜಯಕುಮಾರ್ ದೇವಯ್ಯ, ಮಂಜುನಾಥ ಕಮತರ, ನಿರ್ಮಲಾ ಅಶೋಕ್ ಮಳ್ಳಿ ಸೇರಿದಂತೆ ಸಹಕಾರಿಯ ಸದಸ್ಯರು, ಸಿಬ್ಬಂದಿಗಳು ಭಾಗವಹಿಸಿದ್ದರು.